ಬೆಳಗಾವಿ ತಾಲೂಕಿನ ಹಿರೇಬಾಗೇವಾಡಿ ಗ್ರಾಮದ ರಾಷ್ಟ್ರೀಯ ಹೆದ್ದಾರಿ 4ರಲ್ಲಿ ಸರಣಿ ಅಪಘಾತದಲ್ಲಿ ಇಬ್ಬರು ದಾರುಣವಾಗಿ ಮೃತಪಟ್ಟಿದ್ದಾರೆ. ಕಳೆದ 10 ವರ್ಷಗಳಲ್ಲಿ 120 ಅಪಘಾತಗಳು ಈ ಜಾಗದಲ್ಲಿ ಸಂಭವಿಸಿದೆ ಎಂದು ನಗರ ಪೊಲೀಸ್ ಆಯುಕ್ತ Bhushan ಬೋರಸೆ ಹೇಳಿದರು. ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬೈಕ್ನಲ್ಲಿ ಹೋಗುತ್ತಿದ್ದ ಇಬ್ಬರ ಮೇಲೆ ಲಾರಿ ಹರಿದು ಲಾರಿ ಅಪಘಾತದ ಭೀಕರತೆಗೆ ಸ್ಥಳದಲ್ಲಿ ಇಬ್ಬರು ಮೃತಪಟ್ಟಿದ್ದಾರೆ. ಎರಡು ಲಾರಿ, ಕಾರು, ಎರಡು ಬೈಕ್ಗಳ ಮಧ್ಯೆ ನಡೆದ ರಸ್ತೆ ಅಪಘಾತ ಸಂಭವಿಸಿದ್ದು, ಬೈಕ್ ಸವಾರ ಹುಬ್ಬಳ್ಳಿ ನಿವಾಸಿ ಶಿವಪ್ಪ ಶಾಪುರ್, ನಂದಗಡ್ ನಿವಾಸಿ Rafiq Jamboti ಮೃತಪಟ್ಟಿದ್ದಾರೆ. ಇಬ್ಬರಿಗೆ ಗಂಭೀರ ಗಾಯವಾಗಿ BIMS ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಹಿರೇಬಾಗೇವಾಡಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆಯಿತು. ಈ ಜಾಗವನ್ನು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ಬ್ಲ್ಯಾಕ್ ಸ್ಪಾಟ್ ಎಂದು ಗುರುತಿಸಿ ಬಡಿಕೋಳದ ಮಠದ ಕ್ರಾಸ್ನಲ್ಲಿ ಕೆಲ ಬದಲಾವಣೆ ಮಾಡಬೇಕೆಂದು ತಿಳಿಸಿದ್ದೇವೆ ಎಂದರು.
ಧಾರವಾಡ ಹೋಗುವ ದಾರಿಯಲ್ಲಿ ಸುವರ್ಣ ವಿಧಾನಸೌಧ ದಾಟಿದ ತಕ್ಷಣ ಒಂದು ಆಕ್ಸಿಡೆಂಟ್ ಬ್ಲ್ಯಾಕ್ ಸ್ಪಾಟ್ ಇದೆ, ಬಡೆ ಕೋಳ್ಮಠ ಅಂತ. ಅಲ್ಲಿ ಒಂದು ಸರಣಿ ಅಪಘಾತ ಆಗಿತ್ತು. ಎರಡು ಟ್ರಕ್, ಎರಡು ಮೋಟಾರ್ ಸೈಕಲ್ ಮತ್ತು ಒಂದು ಕಾರ್ ಸೇರಿ ಆಕ್ಸಿಡೆಂಟ್ ಆಗಿತ್ತು. ಅದರಲ್ಲಿ ಇಬ್ಬರದು ಪ್ರಾಣ ಹೋಗಿದೆ ಮತ್ತು ನಾಲ್ಕು ಮಂದಿಗೆ ಗಾಯ ಆಗಿದೆ. ಆ ಹಿನ್ನೆಲೆಯಲ್ಲಿ ನಾವು ಆ ಸ್ಪಾಟ್ ಅಧ್ಯಯನ ಮಾಡಿದಾಗ ಹೋದ 10 ವರ್ಷದಲ್ಲಿ 120 ಆಕ್ಸಿಡೆಂಟ್ ಅಲ್ಲಿ ಆಗಿದೆ. 19 ಜನ ಅವರು ಪ್ರಾಣ ಅವರದು ಅಲ್ಲಿ ಪ್ರಾಣ ಹೋಗಿದೆ ಮತ್ತು 87 ಜನರಿಗೆ ಅಲ್ಲಿ ಗಾಯ ಆಗಿದೆ. ಇದು ಬಹಳ ಸೀರಿಯಸ್ ವಿಚಾರ, ಸೂಕ್ಷ್ಮ ವಿಚಾರ. ಯಾಕಂದ್ರೆ ಒಂದೇ ಜಾಗೆಯಲ್ಲಿ ಅಷ್ಟೇ ಅನಾಹುತ ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ನಾವು ನ್ಯಾಷನಲ್ ಹೈವೇ ಇಂಜಿನಿಯರ್ಸ್ಗೆ ಅಲ್ಲಿ ಕರೆ ಮಾಡಿದೀವಿ, ಅವರ ಜೊತೆಗೆ ಸರ್ವೆ ಮಾಡಿದೀವಿ. ಈಗ ಟೆಂಪ್ರರಿ ಮೆಜರ್ಸ್ ಆಗಿ ಅವರು ಅಲ್ಲಿ ಒಂದು ಮ್ಯಾನಿಕ್ವಿನ್ ಹಾಕಿದ್ದಾರೆ, ಕೆಲವು ಕಲರ್ಡ್ ಪ್ಲಾಸ್ಟಿಕ್ ಬ್ಯಾರಿಕೇಡ್ ಹಾಕಿದ್ದಾರೆ. ನಾವು ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಇದರದ್ದು ಒಂದು ಅವೇರ್ನೆಸ್ ನಾವು ಅವೇರ್ನೆಸ್ ಮಾಡಿದೀವಿ. ಬರೋ ದಿನಗಳಲ್ಲಿ ಬಹುಶಃ ಅಲ್ಲಿ ಸ್ವಲ್ಪ ಇಂಜಿನಿಯರಿಂಗ್ ಚೇಂಜಸ್ ಮಾಡಬೇಕಾಗಿದೆ. ಅದರದ್ದು ಸ್ಲೋಪ್ ಏನಿದೆ ಅದು ನ್ಯಾಷನಲ್ ಹೈವೇ ಅಧಿಕಾರಿ ನಮಗೆ ಭರವಸೆ ನೀಡಿದ್ದಾರೆ. ಅವರು ಬರೋ ದಿನಗಳಲ್ಲಿ ಅದು ಇಂಜಿನಿಯರಿಂಗ್ ಅನಾಲಿಸಿಸ್ ಮಾಡ್ಕೊಂಡು ಅದು ಸರಿಪಡ್ಕೋತಾರೆ. ಸಾರ್ವಜನಿಕರು ನೀವು ಆ ದಾರಿಯಲ್ಲಿ ಹೋಗುವಾಗ ಕಡ್ಡಾಯವಾಗಿ ಅಲ್ಲಿ ಟರ್ನಿಂಗ್ ಕೂಡ ಇದೆ, ಸ್ಲೋಪ್ ಕೂಡ ಇದೆ ಮತ್ತು ಮಳೆಗಾಲದಲ್ಲಿ ಅಲ್ಲಿ ನಿಂತ್ ನೀರಿಂದ ಒಂದು ಲೇಯರ್ ಆಗುತ್ತೆ. ಸೊ ದಯವಿಟ್ಟು ಆ ಜಾಗೆಯಲ್ಲಿ ನೀವು ವಾಹನ ಚಲಾಯಿಸುವಾಗ ನಿಧಾನವಾಗಿ ಚಲಿಸಿ, ಅದು ನಮ್ಮ ಕೈಯಲ್ಲಿ ಇದೆ. ಧನ್ಯವಾದಗಳು.
Sankalp Shinde, KMM Kannada news, Belagavi.